ಇಂದಿನ ಕಾಲದಲ್ಲಿ ದೇವತೆಗಳು ಮತ್ತು ರಾಕ್ಷಸರಲ್ಲಿ ಯುದ್ಧ ನಡೆಯುತ್ತಿತ್ತು. ದುಷ್ಟಶಕ್ತಿಗಳು ಭಕ್ತರಿಗೆ ಕಷ್ಟ ಕೊಡುವುದಕ್ಕೆ ಮುಂದಾಗಿದ್ದವು. ಈ ಸಂದರ್ಭದಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಶಿವನಂತಹ ತ್ರಿಮೂರ್ತಿಗಳು ಭಕ್ತರ ರಕ್ಷೆಗೆ ಹೊಸ ದೇವತೆಯನ್ನು ಜನಿಸಲು ನಿರ್ಧರಿಸಿದರು. ಹಾಗೆಯೇ ಜನಿಸಿದ್ದು ಸಪ್ತಮಾತೃಕೆಗಳಲ್ಲಿ ಒಂದಾದ ವಾರಾಹಿ ತಾಯಿ. ಸಪ್ತಮಾತೃಕೆಗಳ ಪರಿಚಯ ಬಂದರೆ, ಸಪ್ತಮಾತೃಕೆಗಳು ಎಂದರೆ ಅಲ್ಲುಬಲ, ಶಕ್ತಿ ಮತ್ತು ರಕ್ಷಣೆಯ ರೂಪಗಳು. ಎಲ್ಲರೂ ದೇವಿ ರೂಪದಲ್ಲಿ ಕಾಣಿಸುತ್ತಾರೆ. ಇವರನ್ನು ಸಾಮಾನ್ಯವಾಗಿ ದೇವಿಯ ಅಷ್ಟಮೂರ್ತಿಗಳಂತೆ ನೋಡುವುದು ಸಾಮಾನ್ಯ. ವಾರಾಹಿ ತಾಯಿಯ ಕಥೆಯಲ್ಲಿ ಸಪ್ತಮಾತೃಕೆಗಳು ಅವಳ ಶಕ್ತಿಯ ಪ್ರತೀಕವಾಗಿವೆ. ಪ್ರಾಚೀನ ಕಾಲದಲ್ಲಿ ಭೂಮಿಯನ್ನು ದುಷ್ಟ ದೇವತೆಗಳು ತಲ್ಲಣಗೊಳಿಸುತ್ತಿದ್ದರು. ಜನರು ದೇವತೆಗಳ ಸಹಾಯಕ್ಕಾಗಿ ದೇವತೆಯರ ಬಳಿಗೆ ಬಂದರು. ಈ ಸಮಯದಲ್ಲಿ ಜನಿಸಿದ್ದೇ ವಾರಾಹಿ ತಾಯಿ. ಸಪ್ತಮಾತೃಕೆಗಳು ಎಂದರೆ ಯಾರ್ಯಾರು ಎಂಬುದು ನೋಡೋಣ. ಸಪ್ತಮಾತೃಕೆಯರೆಂದರೆ ಪ್ರತಿಯೊಬ್ಬ ಮಾತೃಕೆ ತನ್ನದೇ ಆದ ಶಕ್ತಿ ಮತ್ತು ಗುಣಗಳನ್ನು ಪ್ರತಿಬಿಂಬಿಸುತ್ತಿದ್ದರು. ಯಾವುವೆಂದರೆ ಬ್ರಾಹ್ಮಿ ಸೃಷ್ಟಿಶಕ್ತಿ, ಮಹೇಶ್ವರಿ ನಾಶಶಕ್ತಿ, ಕೌಮಾರಿ ಧೈರ್ಯ ಮತ್ತು ಯುದ್ಧಶಕ್ತಿ, ವರಾಹಿ ರಕ್ಷಣೆ ಮತ್ತು ಧರ್ಮ ಸ್ಥಾಪನೆ ಶಕ್ತಿ, ವೃಷಭವಾಹಿನಿ ಶಕ್ತಿಶಾಲಿ ಯೋಧ ರೂಪ, ಹಂದರಿಣಿ ಚಾಮುಂಡಿ ದುಷ್ಟರನ್ನು ಸಂಹಾರ ಮಾಡುವ ಶಕ್ತಿ, ಲಕ್ಷ್ಮಿ ಸಮೃದ್ಧಿ ಮತ್ತು ಸೌಭಾಗ್ಯ ಶಕ್ತಿಯಾಗಿದ್ದಳು. ಇವರನ್ನು ಪೂಜೆ ಮಾಡುವುದರಿಂದ ನಮಗೆ ಏನು ಸಿಗುತ್ತದೆ ಎಂದರೆ ಶಾಂತಿ, ಧರ್ಮ ಮತ್ತು ಸಮೃದ್ಧಿ ತರುವ ಶಕ್ತಿಯನ್ನು ಪ್ರದರ್ಶಿಸುತ್ತಾರೆ. ಹಾಗೆಯೇ ಈ ಶಕ್ತಿ ದುಷ್ಟರ ಮೇಲಿನ ಜಯ ಮತ್ತು ಭಕ್ತರ ರಕ್ಷಣೆಗಾಗಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತದೆ. ಸಪ್ತಮಾತೃಕೆಯ ಪೂಜೆ ವಿಶೇಷವಾಗಿ ದುಃಖ, ರೋಗ, ದೋಷ ನಿವಾರಣೆ ಮತ್ತು ಶಕ್ತಿ ಹೆಚ್ಚಿಸಲು ಮಾಡಿದರೆ ಉತ್ತಮ ಫಲವನ್ನು ನಾವು ನೋಡಬಹುದು. ಸಪ್ತಮಾತೃಕೆಯರು ಯಾಕೆ ಜನಿಸಿದರೆ ಎಂದರೆ ರಕ್ತಾಸುರನ ವಧೆ ಮಾಡಲೆಂದೇ. ಹೌದು, ದೇವಾನುದೇವತೆಗಳು ಮತ್ತು ಮಾನವರನ್ನು ಹಿಂಸಿಸುತ್ತಿದ್ದ ರಕ್ತಾಸುರನನ್ನು ವಧೆ ಮಾಡಲೆಂದೇ ಇವರನ್ನು ನಾವು ಜನಿಸಿದರು. ಅವನು ತನ್ನ ಶಕ್ತಿಯಿಂದ ಭೂಮಿಯನ್ನು ಕಾಳಗದಿಂದ ತುಂಬಿಸುತ್ತಿದ್ದನು. ದೇವತೆಗಳು, ಭಕ್ತರು ಎಲ್ಲರೂ ತಬ್ಬಿಕೊಳ್ಳುತ್ತಿದ್ದರು. ಯಾರು ಅವನ ವಿರುದ್ಧ ನಿಂತು ಸೋಲಿಸಲು ಧೈರ್ಯವಿಲ್ಲ. ಆ ಸಮಯದಲ್ಲಿ ಬಂದಿದ್ದೇ ವಾರಾಹಿ ಮಾತೆ ಮತ್ತು ಸಪ್ತಮಾತೃಕೆಗಳು. ವಾರಾಹಿ ತಾಯಿ ತಮ್ಮ ಶಕ್ತಿಯ ಪ್ರತೀಕವಾದ ಸಪ್ತಮಾತೃಕೆಗಳ ಜೊತೆ ಯುದ್ಧಕ್ಕೆ ತೆರಳುತ್ತಾರೆ. ಪ್ರತಿಯೊಂದು ಮಾತೃಕೆ ತನ್ನದೇ ಆದ ಶಕ್ತಿಯನ್ನು ಬಳಸಿಕೊಂಡು ರಕ್ತಾಸುರನಿಗೆ ವಧೆಯನ್ನು ಮಾಡುತ್ತಾರೆ. ಬ್ರಾಹ್ಮಿ ಶಕ್ತಿಯಿಂದ ರಕ್ತಾಸುರನ ಕಪಟಗಳನ್ನು ನಾಶ ಮಾಡುತ್ತಾರೆ. ಚಾಮುಂಡಿ ದುಷ್ಟರ ಹಿಂಸೆಗೊಳ್ಳುತ್ತಾರೆ. ಹಾಗೆ ವಾರಾಹಿ ತಾಯಿ ಸ್ವರೂಪ ನೇರವಾಗಿ ರಕ್ತಾಸುರನಿಗೆದುರಾಗಿ ಶಕ್ತಿ ಪ್ರದರ್ಶಿಸುತ್ತಾಳೆ. ರಕ್ತಾಸುರ ಬಹುಶಕ್ತಿ ಹೊಂದಿದ್ದರೂ ವಾರಾಹಿ ತಾಯಿ ಧೈರ್ಯ, ಯುಕ್ತಿ ಮತ್ತು ದೇವಶಕ್ತಿ ಉಪಯೋಗಿಸುತ್ತಾರೆ. ತಾಯಿ ತಕ್ಷಣ ಅವನ ತಲೆಗೆ ತಲೆಕಟ್ಟು ಬೀಳಿಸುತ್ತಾರೆ. ಅವನು ತನ್ನ ದುಷ್ಟಚಿತ್ತದಿಂದ ಮುಕ್ತನಾಗುತ್ತಾನೆ. ಕೊನೆಗೆ ರಕ್ತಾಸುರನು ವಧೆಯಾಗುತ್ತದೆ, ಅವನು ಮರಣಗೊಳ್ಳುತ್ತಾನೆ.
ಹೀಗೆಯೇ ತಾಯಿಯ ಕತೆ ಒಂದೇ ಎರಡೇ. ಹಾಗೆಯೇ ಅವಳ ಜನ್ಮ ರಹಸ್ಯವೇನೆಂದರೆ, ವಾರಾಹಿ ದೇವಿ ವರಾಹ ರೂಪದಲ್ಲಿ ಹುಟ್ಟಿದರು. ಹಂದಿಯ ರೂಪದಲ್ಲಿ ಆಗಿದ್ದು ದುಷ್ಟರನ್ನು, ಪಾಪಿಗಳನ್ನು ಸಹಜವಾಗಿ ನಾಶ ಮಾಡುವ ಶಕ್ತಿ ಇತ್ತು. ಹಾಗೆ ಶಂಭು ನಿಶಂಭರ ಹಿಂಸಾಚಾರವನ್ನು ನಿಗ್ರಹಿಸಲು ಅವಳ ಶಕ್ತಿ ಮತ್ತು ಧೈರ್ಯ ದೇವತೆಗಳಿಗೆ ನಿರಂತರ ಆಶ್ರಯವಾಗಿತ್ತು. ಶಂಭು ನಿಶಂಭರ ವಧೆ ಹೇಗಾಗಿತ್ತೆಂದರೆ, ತನ್ನ ಮುದ್ರೆಗಳಿಂದ ಮತ್ತು ಶಕ್ತಿ ಪ್ರದರ್ಶನದಿಂದ ದುಷ್ಟರನ್ನು ಸೋಲಿಸಿ ಲೋಕಕ್ಕೆ ಶಾಂತಿ ತಂದಳು. ಇದರಿಂದ ದೇವತೆಗಳು ಮತ್ತು ಭಕ್ತರು ಮುಕ್ತರಾದರು. ದುಷ್ಟರ ವಿರುದ್ಧ ಶಕ್ತಿ ಕಳುಹಿಸಲು ದೇವತೆಗಳು ದುರ್ಗಾ, ಕಾಳಿಕಾ ಅಥವಾ ವರಾಹಿ ದೇವಿಯಂತಹ ರೂಪಗಳಲ್ಲಿ ಶಕ್ತಿ ಪ್ರಕರಣಗಳನ್ನು ಕೇಳಿದರು. ವರಾಹಿ ದೇವಿಯ ಶಕ್ತಿಯು ವಿಶೇಷವಾಗಿ ರಕ್ತಾಸುರ ಅಥವಾ ದುಷ್ಟರ ನಾಶಕ್ಕೆ ಸಂಭಾವ್ಯವಾಗಿದೆ. ಲೋಕದಲ್ಲಿ ಶಾಂತಿ ಮತ್ತು ಧರ್ಮ ಸ್ಥಾಪನೆಯಾಗುತ್ತದೆ ಹಾಗೂ ಭಕ್ತರು ಸುರಕ್ಷಿತರಾಗುತ್ತಾರೆ. ದೇವತೆಗಳು ತಾಯಿ ಪ್ರಣಾಮಿಸುತ್ತಾರೆ ಮತ್ತು ಅವಳ ಮಹಿಮೆ ವರ್ಣಿಸುತ್ತಾರೆ. ಯಾರು ತನ್ನನ್ನು ತಾನು ಕೀಳರಿಮೆಯಿಂದ ನೋಡಿಕೊಳ್ಳುತ್ತಾರೋ ಅಥವಾ ಯಾರಿಗೆ ಧೈರ್ಯವಿಲ್ಲವೋ ಅಥವಾ ನನ್ನ ಜೀವನ ಇಷ್ಟೇ ಎಂದು ಯಾರು ಅಂದುಕೊಳ್ಳುತ್ತಾರೋ ಅವರು ವರಾಹಿ ಮಾತೆಯನ್ನು ಪೂಜಿಸುವುದರಿಂದ ಅವರಿಗೆ ಧೈರ್ಯ ಎಲ್ಲವೂ ಸಿಗುತ್ತದೆ. ಯಾರ ಮುಂದೆ ಅವರಿಗೆ ನೋವಾಯಿತೋ ಅಥವಾ ಯಾರ ಮುಂದೆ ಅವರು ಎಡವಿ ಬಿದ್ದರೋ ಅಥವಾ ಇವರ ಮುಂದೆ ನಾವು ಹೋಗಿ ನಿಂತರೆ ಅವರ ವಿರುದ್ಧ ನಾವು ಸೋತು ಹೋಗುತ್ತೇವೆ ಎಂದು ಹೇಳಿಕೊಳ್ಳುತ್ತಾರೋ ಅವರು ವರಾಹಿ ತಾಯಿಯನ್ನು ಜಪಿಸಿದರೆ ಖಂಡಿತವಾಗಿ ಯಶಸ್ಸನ್ನು ಕಾಣುತ್ತಾರೆ. ಹೀಗೆ ಬರೆಯೋಣ, ಓಂ ವರಾಹಾಯ ನಮಃ. ನಮಸ್ಕಾರಗಳು.